ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್.ಎಸ್. ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ. ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ನಮಸ್ತೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ. ನಾನು ಅನಿತಾ ಪೈ. ಓದುತ್ತಿದ್ದೇನೆ ಬ್ಯಾಂಕಿಂಗ್ ಪ್ರಬಂಧಗಳು. ಮಾರ್ಚ್ 1992. ಬ್ಯಾಂಕಿಂಗ್ ವ್ಯವಸ್ಥೆಯ ಸುಧಾರಣೆ. ದೇಶಾದ್ಯಂತ ನಮ್ಮ ಆರ್ಥಿಕ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದೆ. 4 ದಶಕಗಳಿಗೂ ಹೆಚ್ಚು ಕಾಲದಿಂದ ಅರ್ಥವ್ಯವಸ್ಥೆಯ ಮೇಲೆ ಯಜಮಾನ ಪಾತ್ರ ವಹಿಸಿದ್ದ ಸರ್ಕಾರ ಈಗ ಅದನ್ನು ಬಿಟ್ಟುಕೊಡುತ್ತಿದೆ. ಮಾರುಕಟ್ಟೆಯ ಮಾರ್ಗದರ್ಶನ ಮಾಡುವ ಬದಲು ಮಾರುಕಟ್ಟೆಯ ಮಿತ್ರನಾಗಿ ವರ್ತಿಸಬಯಸುತ್ತಿದೆ. ಇಡೀ ವ್ಯವಸ್ಥೆಯನ್ನು ಬಿಗಿದಿದ್ದ ಕಟ್ಟುಗಳನ್ನು ಸಡಿಲಿಸುತ್ತಿದೆ. ನಿರ್ದಿಷ್ಟ ದಿಕ್ಕುಗಳಲ್ಲಿ ಸಂಪನ್ಮೂಲಗಳು ಹರಿದು ನಿರ್ದಿಷ್ಟ ಗಾತ್ರ ಹಾಗೂ ವೇಗದಲ್ಲಿ ಆರ್ಥಿಕ ಚಟುವಟಿಕೆಗಳು ನಡೆಯಬೇಕೆಂಬ ಹಠ ಅದಕ್ಕೆ ಇನ್ನು ಮುಂದೆ ಇರುವುದಿಲ್ಲ. ಅದು ಅರ್ಥವ್ಯವಸ್ಥೆಯ ಹೊಂದಾಣಿಕೆಯ ವ್ಯಾಪಕ ಪ್ರಕ್ರಿಯೆಯನ್ನಾರಂಭಿಸಿದೆ. ಅಸಮತೋಲ. ಕಳೆದ ವರ್ಷದ ನಡುಗಾಲದಲ್ಲಿ ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಾಗ ದೇಶ ಅತ್ಯಂತ ತೀವ್ರವಾದ ಆರ್ಥಿಕ ಬಿಕ್ಕಟ್ಟನ್ನೆದುರಿಸುತ್ತಿತ್ತೆಂಬುದು ನಿರ್ವಿವಾದ. ವಿದೇಶಿ ವಿನಿಮಯದ ಕೊರತೆಯಿಂದಾಗಿ ಉತ್ಕಟವಾಗಿ ಪ್ರಕಟವಾದ ಬಿಕ್ಕಟ್ಟಿನ ಮೂಲ ಕಾರಣವೆಂದರೆ ನಮ್ಮ ಅರ್ಥವ್ಯವಸ್ಥೆಯಲ್ಲಿ ಅಗಾಧವಾಗಿ ಬೆಳೆದುಕೊಂಡಿದ್ದ ಅಸಮತೋಲ. ಸರ್ಕಾರ ನಿರ್ವಹಿಸಲು ಸಾಧ್ಯವಾಗದಷ್ಟು ಕಾರ್ಯಭಾರಗಳನ್ನು ಹೊತ್ತುಕೊಂಡುದರ ಫಲವಾಗಿ ಅದರ ಆಯವ್ಯಯದಲ್ಲಿ ವರ್ಷೇ ವರ್ಷ ಕೊರತೆ ಹಿಗ್ಗುತ್ತಲೇ ಬರುತ್ತಿತ್ತು. ಇದನ್ನು ತುಂಬಿಕೊಳ್ಳುವ ಸಲುವಾಗಿ ಅದು ಒಂದು ಕಡೆ ಸಾಲ ಎತ್ತುತ್ತಿತ್ತು, ಇನ್ನೊಂದು ಕಡೆ ಹಣ ಸೃಷ್ಟಿಗೆ ಪ್ರಚೋದನೆ ನೀಡಿತ್ತು. ಎತ್ತಿದ ಸಾಲ ಉತ್ಪಾದಕತೆಯನ್ನು ಹೆಚ್ಚಿಸುವ ಬದಲು ಅದಕ್ಷತೆಯನ್ನು ಪೋಷಿಸಲು ವಿನಿಯೋಗವಾಗುತ್ತಿತ್ತು. ಸಾಲದ ಹೊರೆಯೊಂದಿಗೆ ಅದರ ಮರುಪಾವತಿಯ ಹೊಣೆಯೂ ಬಡ್ಡಿಯ ಭಾರವೂ ಬೆಳೆಯುತ್ತಿದ್ದವು. ಇದರಿಂದಾಗಿ ಸರ್ಕಾರದ ಆಯವ್ಯಯದ ಕೋಶೀಯ ಕೊರತೆ ಫಿಸ್ಕಲ್ ಡೆಫಿಸಿಟ್ ಇನ್ನಷ್ಟು ಹೆಚ್ಚುವಂತಾಯಿತು. ಹಣದುಬ್ಬರದಿಂದಾಗಿ ಅಸ್ಥಿರತೆ ಬೆಳೆಯಿತು. ಕೃತಕ ನಿರ್ಬಂಧಗಳಿಂದಾಗಿ ದಕ್ಷವಾಗಿ ಕಾರ್ಯನಿರ್ವಹಿಸಲಾಗದ ಕೈಗಾರಿಕೆಗಳ ಸ್ಪರ್ಧಾತ್ಮಕತೆಗೆ ಪೆಟ್ಟು ಬಿದ್ದಿತ್ತು. ಆಮದುಗಳಿಗೆ ಪಾವತಿ ಮಾಡುವಷ್ಟನ್ನು ನಮ್ಮ ರಫ್ತುಗಳಿಂದ ಸಂಪಾದಿಸಲಾಗದೆ ನಮ್ಮ ಪಾವತಿಯ ಸಾಮರ್ಥ್ಯದಲ್ಲಿ ಇತರರಿಗೆ ನಂಬಿಕೆ ಕಡಿಮೆಯಾಗಿ ಹೊಸ ಸಾಲಗಳನ್ನು ಹುಟ್ಟಿಸಿಕೊಳ್ಳಲಾಗದೆ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು.
ದೇಶದಲ್ಲಿ ಆಗುತ್ತಿದ್ದ ಉಳಿತಾಯವನ್ನು ವಿನಿಯೋಜನೆಯತ್ತ ತಿರುಗಿಸಲು ಯತ್ನಿಸುತ್ತಿದ್ದರೂ ಈ ವಿನಿಯೋಜನೆಯ ಉತ್ಪಾದಕತೆಯನ್ನು ಉತ್ತಮಪಡಿಸುವತ್ತ ಗಮನಹರಿಸಲಿಲ್ಲ. ಉಳಿತಾಯಕ್ಕೂ ವಿನಿಯೋಜನೆಗೂ ನಡುವೆ ಮಧ್ಯವರ್ತಿಯಂತೆ ಕೆಲಸ ಮಾಡುವ ಬ್ಯಾಂಕುಗಳೂ ಇತರ ಹಣಕಾಸು ಸಂಸ್ಥೆಗಳೂ ಇದರತ್ತ ಗಮನಹರಿಸುವ, ವಸ್ತುನಿಷ್ಠವಾಗಿ ತೀರ್ಮಾನ ತೆಗೆದುಕೊಳ್ಳುವ ಸ್ವಾತಂತ್ರ್ಯ ಕಳೆದುಕೊಂಡಿದ್ದುವು. ದೇಶದ ಉಳಿತಾಯವನ್ನು, ಸಂಪನ್ಮೂಲಗಳನ್ನು ಅನುಕೂಲತಮ ಮಟ್ಟದಲ್ಲಿ ಅಭಿವೃದ್ಧಿಯ ಸಾಧನೆಯಾಗುವಂತೆ ನಿಶ್ಚಿತ ದಿಕ್ಕುಗಳಲ್ಲಿ ಹರಿಯಿಸುವ ಈ ಸಂಸ್ಥೆಗಳು ರಾಷ್ಟ್ರದ ಸ್ವತ್ತಾಗಿರುವುದು ಅವಶ್ಯವೆಂದು ಮನಗಂಡಿದ್ದರಿಂದಲೇ ಇವನ್ನು ರಾಷ್ಟ್ರೀಕರಿಸಲಾಗಿತ್ತು. ಆದರೆ ಇವು ರಾಷ್ಟ್ರದ ಸ್ವತ್ತಾದ ಮಾತ್ರಕ್ಕೆ ಅಧಿಕಾರದಲ್ಲಿರುವ ರಾಜಕೀಯ ಪಕ್ಷಗಳ ತೊತ್ತುಗಳೆಂದು ತಿಳಿಯುವುದು ತಪ್ಪಲ್ಲವೇ? ರಾಜಕೀಯ ಶಕ್ತಿಗಳ ಮಧ್ಯ ಪ್ರವೇಶದಿಂದಾಗಿ ಈ ಸಂಸ್ಥೆಗಳ ಅದಕ್ಷತೆ ಬೆಳೆಯಿತು. ನರಸಿಂಹಂ ಸಮಿತಿ. ದೇಶದ ವಿರಳವಾದ ಸಂಪನ್ಮೂಲಗಳು ನಿಶ್ಚಿತ ದಿಕ್ಕುಗಳಲ್ಲಿ ಹರಿಯದಂತೆ ತಡೆ ಒಡ್ಡಿದ್ದುದೇ ಮೂಲತಃ ಆಗಿದ್ದ ಪ್ರಮಾದ. ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವ ಹೊಣೆಯನ್ನು ಆಡಳಿತ ವ್ಯವಸ್ಥೆಯ ಕೈಯಲ್ಲಿಡದೆ ವಿಕೇಂದ್ರೀಕರಿಸುವುದರಿಂದ ಇದು ಸಾಧ್ಯವಾಗಲು ಅಗತ್ಯವಾದ ಸಂರಚನಾತ್ಮಕ ಹೊಂದಾಣಿಕೆಗೆ ಕ್ರಮ ತೆಗೆದುಕೊಳ್ಳುವುದರಿಂದ ಬಿಕ್ಕಟ್ಟನ್ನು ನಿವಾರಿಸಬಹುದೆಂಬುದಾಗಿ ಸರ್ಕಾರ ಬಗೆಯಿತು. ಅಂತೆಯೇ ಉದ್ಯಮಗಳ ಕಲಾಪಗಳ ಮೇಲೆ ಹೇರಲಾಗಿದ್ದ ನಿರ್ಬಂಧಗಳು ಹೋದುವು. ಬಂಡವಾಳ ಚಲನೆಗೆ ಮುಕ್ತ ಅವಕಾಶ ದೊರಕಿತು. ಸರ್ಕಾರ ತಮ್ಮ ಹೊಣೆಯನ್ನು ಕ್ರಮಕ್ರಮವಾಗಿ ಬಿಡಲು ಉಜ್ಜಗಿಸಿತು. ರುಗ್ಣಶಯ್ಯೆಯಲ್ಲಿರುವ ಉದ್ಯಮಗಳು, ಅವು ಸರಕಾರಿ ವಲಯದಲ್ಲೇ ಇರಲಿ, ಖಾಸಗಿ ವಲಯದಲ್ಲೇ ಇರಲಿ, ಚೇತರಿಸಿಕೊಳ್ಳುವಂತೆ ಮಾಡಲು ಯತ್ನ ನಡೆಸುವುದು ಅವಶ್ಯ ಎನಿಸಿತು. ಆಧುನಿಕೀಕರಣ, ಸ್ಪರ್ಧಾತ್ಮಕ ವಾತಾವರಣ, ಪುನಃಸಂರಚನೆ ಇವಕ್ಕೆ ಹೆಚ್ಚಿನ ಒತ್ತು ಕೊಡಲಾಯಿತು. ಸಂಪನ್ಮೂಲಗಳ ವರ್ಗಾವಣೆಯ ಸಾಧನಗಳಾದ ಬ್ಯಾಂಕುಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳನ್ನು ಕೂಡ ಬಂಧನಗಳಿಂದ ಮುಕ್ತಗೊಳಿಸಬೇಕೆಂಬುದೂ ಅವನ್ನು ಕೂಡ ಪುನಃಸಂರಚನೆಯ ಪ್ರಕ್ರಿಯೆಗೆ ಒಳಪಡಿಸಬೇಕೆಂಬುದೂ ಸರ್ಕಾರದ ಆಲೋಚನೆಯಾಯಿತು. ಈ ಬಗ್ಗೆ ಪರಿಶೀಲನೆ ನಡೆಸಿ ಸಲಹೆ ನೀಡಲು ನೇಮಕವಾದದ್ದೇ ನರಸಿಂಹಂ ಸಮಿತಿ. ಅದು ತನ್ನ ವರದಿಯನ್ನು ನೀಡಿ ಹಲವು ತಿಂಗಳುಗಳೇ ಆಗಿವೆ. ಕ್ರಾಂತಿಕಾರಕವೆನ್ನಬಹುದಾದ ಇದರ ಸಲಹೆಗಳು ಈಗ ಬಹಳಷ್ಟು ಚರ್ಚೆಗೆ ಒಳಗಾಗಿವೆ.
ದಿಕ್ಕು ಬದಲಿಕೆಯೇ? ಬ್ಯಾಂಕುಗಳ ಒಡೆತನ, ನಿಯಂತ್ರಣ, ದಕ್ಷತೆಯ ಸಾಧನೆ, ಸಂಪನ್ಮೂಲಗಳ ವಿತರಣೆ ಮುಂತಾದವುಗಳಿಗೆ ಸಂಬಂಧಿಸಿದಂತೆ ಈ ಸಮಿತಿ ನೀಡಿರುವ ಶಿಫಾರಸುಗಳು ಇಂದಿನ ಸರ್ಕಾರದ ಮನೋಗತಕ್ಕೆ ಅನುಗುಣವಾಗಿವೆಯೆನ್ನಬೇಕು. ವಿದೇಶಿ ಚಾಲ್ತಿ ಲೆಕ್ಕದಲ್ಲಿ ಸಮತೋಲ ಸಾಧಿಸುವ ಸಲುವಾಗಿಯೂ ಸಂರಚನಾತ್ಮಕ ಹೊಂದಾಣಿಕೆಗಾಗಿಯೂ ಅಂತಾರಾಷ್ಟ್ರೀಯ ಹಣನಿಧಿ ಹಾಗೂ ವಿಶ್ವಬ್ಯಾಂಕಿನಿಂದ ಸಾಲ ಪಡೆಯುತ್ತಿರುವ ಸರ್ಕಾರ ಆ ಸಂಸ್ಥೆಗಳು ವಿಧಿಸಿರುವ ಹಲವಾರು ಷರತ್ತುಗಳನ್ನೊಪ್ಪಿಕೊಂಡು ದೇಶದ ಸಾರ್ವಭೌಮತ್ವವನ್ನು ಅದಕ್ಕೆ ಮಾರಿಕೊಂಡಿದೆಯೆಂಬ ಟೀಕೆ ಸಾರ್ವತ್ರಿಕವಾಗಿರುವ ಈ ಸಂದರ್ಭದಲ್ಲಿ ನರಸಿಂಹಂ ಸಮಿತಿಯ ವರದಿಯೂ ಈ ಒತ್ತಡಗಳಿಗೆ ಮಣಿದಿದೆಯೆಂಬ ಅಸಮಾಧಾನ ಉಂಟಾಗಿದೆ. ದೇಶದಲ್ಲಿರುವ ಆರ್ಥಿಕ ಅಂತರಗಳನ್ನು ಹೋಗಲಾಡಿಸಿ ವ್ಯಾಪಕವಾದ ಉದ್ಯೋಗ ಕಲ್ಪಿಸಿ ವರಮಾನಗಳನ್ನು ಹೆಚ್ಚಿಸುವ ಕಾರ್ಯದಲ್ಲಿ ಬ್ಯಾಂಕುಗಳಲ್ಲಿರುವ ಸಂಪನ್ಮೂಲಗಳನ್ನು ತೊಡಗಿಸಬೇಕೆಂದೂ ಅದರ ಸೇವೆಯನ್ನು ದೇಶಾದ್ಯಂತ ವಿಸ್ತರಿಸಬೇಕೆಂದೂ ಪ್ರಮುಖ ಬ್ಯಾಂಕುಗಳನ್ನು ಸರ್ಕಾರ ರಾಷ್ಟ್ರೀಕರಿಸಿತ್ತು. ಗುಣಾತ್ಮಕವಾಗಿ ಅಲ್ಲದಿದ್ದರೂ ಗಾತ್ರದ ದೃಷ್ಟಿಯಿಂದ ಬ್ಯಾಂಕುಗಳು ಈ ಉದ್ದೇಶ ಸಾಧಿಸಿವೆ. ಆದರೆ ದಕ್ಷತೆ, ಉತ್ಪಾದಕತೆ, ಲಾಭಪ್ರದತೆಗಳು ಬಹಳಷ್ಟು ಕುಗ್ಗಿವೆ. ಇವುಗಳನ್ನು ಸುಧಾರಿಸುವತ್ತ ಸರ್ಕಾರ ಗಮನಹರಿಸಬೇಕೆಂಬುದು ನ್ಯಾಯವೇ? ಈ ಸುಧಾರಣೆಯ ಸ್ವರೂಪ ಹೇಗಿರಬೇಕೆಂಬುದನ್ನು ಸೂಚಿಸಬೇಕೆಂಬುದೇ ನರಸಿಂಹಂ ಸಮಿತಿಗೆ ವಹಿಸಿಕೊಟ್ಟ ಹೊಣೆ. ನರಸಿಂಹಂ ಸಮಿತಿಯವರು ಈ ಬಗ್ಗೆ ಸಲಹೆ ನೀಡುವಾಗ ಇದುವರೆಗೆ ಆಗಿರುವ ಸಾಧನೆಗೆ ಪೆಟ್ಟು ಕೊಡುವ ಕೆಲಸ ಮಾಡಿದ್ದಾರೆಯೇ? ಬ್ಯಾಂಕಿಂಗಿನ ದಿಕ್ಕನ್ನೇ ಬದಲಿಸಲು ಯತ್ನಿಸಿದ್ದಾರೆಯೇ ಎಂಬುದು ಪ್ರಶ್ನೆ. ಮಗುವಿನ ಮೈ ತೊಳೆದ ಕೊಳೆ ನೀರನ್ನು ಚೆಲ್ಲುವಾಗ ತೊಟ್ಟಿಯ ನೀರಿನೊಂದಿಗೆ ಮಗುವನ್ನೂ ಎಸೆಯುವಂತಾಗಿದೆಯೇ ಎಂಬುದನ್ನು ಯೋಚಿಸಬೇಕು. ಸಮಿತಿಯ ಸಲಹೆಗಳು. ಪ್ರಮುಖ ಬ್ಯಾಂಕ್ಗಳ ರಾಷ್ಟ್ರೀಕರಣವನ್ನು ರದ್ದು ಮಾಡುವುದು ಅಗತ್ಯವಿಲ್ಲವೆಂದು ಸಮಿತಿ ಅಭಿಪ್ರಾಯಪಟ್ಟಿದೆಯಾದರೂ ಹೊಸದಾಗಿ ಯಾವ ಬ್ಯಾಂಕುಗಳ ರಾಷ್ಟ್ರೀಕರಿಸಬಾರದೆಂದು ಹೇಳಿದೆ? ರಾಷ್ಟ್ರೀಕೃತ ಬ್ಯಾಂಕುಗಳ ಖಾಸಗೀಕರಣ ಮಾಡದ ಬ್ಯಾಂಕ್ ವ್ಯವಸ್ಥೆ ತೆಳ್ಳಗೆ ಬಳುಕುತ್ತಾ ಸ್ಪರ್ಧಾತ್ಮಕವಾಗಿ ಆರೋಗ್ಯಕರವಾಗಿರುವಂತೆ ಮಾಡಬೇಕೆಂಬುದು ಸಮಿತಿಯ ಸಲಹೆ. ಖಾಸಗಿ ವಲಯದ ಬ್ಯಾಂಕುಗಳ ವಿಸ್ತರಣೆಗೆ ಅಡ್ಡಿಯಿರಬಾರದು. ಖಾಸಗಿ ವಲಯದಲ್ಲಿ ಹೊಸ ಬ್ಯಾಂಕ್ಗಳ ಸ್ಥಾಪನೆಗೂ ನಿರ್ಬಂಧ ಇರದಿರಲಿ. ವಿದೇಶಿ ಬ್ಯಾಂಕುಗಳ ಕಲಾಪಕ್ಕೂ ಅಡಚಣೆ ಬೇಡ. ಆದರೆ ಎಲ್ಲವೂ ಸಮಾನಾವಕಾಶ ಪಡೆದು ಚಟುವಟಿಕೆಯಲ್ಲಿ ನಿರತವಾಗುವಂತಾಗಲಿ ಎಂಬುದು ಸಮಿತಿಯ ಆಶಯ. ಹೊಸ ಶಾಖೆಗಳನ್ನು ತಡೆಯಲಾಗಲಿ, ಇರುವುದನ್ನು ಮುಚ್ಚಲಾಗಲಿ ಪರವಾನಗಿ ಅಥವಾ ಒಪ್ಪಿಗೆ ಬೇಕಾದುದಿಲ್ಲ ಎಂದೂ ಸಮಿತಿ ಹೇಳುತ್ತದೆ.
ಸರ್ಕಾರದ ಅತಿಯಾದ ಮಧ್ಯಪ್ರವೇಶದಿಂದ ಹಾಗೂ ರಾಜಕೀಯ ಒತ್ತಡಗಳಿಂದಾಗಿ ದಕ್ಷತೆ, ಲಾಭಪ್ರದತೆ ಹಾಗೂ ಚೈತನ್ಯಶೀಲತೆಯನ್ನು ಬಹುತೇಕ ಕಳೆದುಕೊಂಡಿರುವ ಸರ್ಕಾರಿ ವಲಯದ ಬ್ಯಾಂಕುಗಳು ಈ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ಸೆಣಸಲಾದೀತೆ ಎಂಬುದು ಸಂದೇಹ. ಅನಾರ್ಥಿಕವಾದ ಹಾಗೂ ಚೈತನ್ಯರಹಿತವಾದ ಅನೇಕ ಶಾಖೆಗಳ ಭಾರ ಅವುಗಳ ಬೆನ್ನಿಗೆ ಬಿದ್ದಿದೆ. ಹೀಗಾಗಿ ಕ್ರಮೇಣ ಸರ್ಕಾರಿ ವಲಯದ ಬ್ಯಾಂಕುಗಳು ಕ್ರಿಯಾಹೀನವಾಗಿ ಕ್ಷೀಣಿಸತೊಡಗಿದರೆ ಆಶ್ಚರ್ಯವಿಲ್ಲ. ರಾಷ್ಟ್ರೀಕರಣವನ್ನು ಅಂತ್ಯಗೊಳಿಸಲು ದೇಶದಲ್ಲಿರುವ ವ್ಯಾಪಕ ವಿರೋಧದ ದೃಷ್ಟಿಯಿಂದ ಈ ಉಪಾಯವನ್ನು ಯೋಚಿಸಲಾಗಿದೆ ಎಂಬ ಟೀಕೆ ಕಟುವೆನಿಸಬಹುದಾದರೂ ಹಾಗೆ ಭಾವಿಸಲು ಅವಕಾಶ ಇದೆಯೆನ್ನಬಹುದು. ಈಗಾಗಲೇ ಖಾಸಗಿ ವಲಯದ ಬ್ಯಾಂಕುಗಳನ್ನು ವಶೀಕರಿಸಿಕೊಳ್ಳಲು ದೊಡ್ಡ ದೊಡ್ಡ ಉದ್ಯಮಪತಿಗಳಲ್ಲಿ ಮೇಲಾಟ ನಡೆದಿದೆ ಎಂದು ವರದಿಯಾಗಿದೆ. ಖಾಸಗಿ ವಲಯದಲ್ಲಿ ಹೊಸ ಬ್ಯಾಂಕುಗಳನ್ನು ಸ್ಥಾಪಿಸಲೂ ಯತ್ನ ನಡೆಸಲಾಗುತ್ತಿದೆ. ಬ್ಯಾಂಕಿಂಗ್ ಸಂಸ್ಥೆಗಳು ಪಟ್ಟಭದ್ರ ಹಿತಗಳ ಕೈಗೂಸಾಗಬಾರದೆಂಬ ಉದ್ದೇಶದಿಂದಲೇ ಭಾರತದಲ್ಲಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸಲಾಯಿತು. ಈಗ ಆ ಉದ್ದೇಶ ವಿಫಲಗೊಳ್ಳಬಹುದು. ಪಟ್ಟಭದ್ರ ಹಿತಗಳ ಕೈಗೆ ಬ್ಯಾಂಕಿಂಗ್ ಉದ್ಯಮ ಸಿಗದಂತೆ ನೋಡಿಕೊಳ್ಳಲಾಗುವುದೆಂದು ಸರ್ಕಾರ ಹೇಳಿದರೂ ಅದನ್ನು ತಡೆಹಿಡಿಯುವುದು ಕಷ್ಟವಾದೀತು. ಸಮಿತಿಯ ಸಲಹೆಗಳು. ಪ್ರಮುಖ ಬ್ಯಾಂಕ್ಗಳ ರಾಷ್ಟ್ರೀಕರಣವನ್ನು ರದ್ದು ಮಾಡುವುದು ಅಗತ್ಯವಿಲ್ಲವೆಂದು ಸಮಿತಿ ಅಭಿಪ್ರಾಯಪಟ್ಟಿದೆಯಾದರೂ ಹೊಸದಾಗಿ ಯಾವ ಬ್ಯಾಂಕುಗಳ ರಾಷ್ಟ್ರೀಕರಿಸಬಾರದೆಂದು ಹೇಳಿದೆ? ರಾಷ್ಟ್ರೀಕೃತ ಬ್ಯಾಂಕುಗಳ ಖಾಸಗೀಕರಣ ಮಾಡದ ಬ್ಯಾಂಕ್ ವ್ಯವಸ್ಥೆ ತೆಳ್ಳಗೆ ಬಳುಕುತ್ತಾ ಸ್ಪರ್ಧಾತ್ಮಕವಾಗಿ ಆರೋಗ್ಯಕರವಾಗಿರುವಂತೆ ಮಾಡಬೇಕೆಂಬುದು ಸಮಿತಿಯ ಸಲಹೆ. ಖಾಸಗಿ ವಲಯದ ಬ್ಯಾಂಕುಗಳ ವಿಸ್ತರಣೆಗೆ ಅಡ್ಡಿಯಿರಬಾರದು. ಖಾಸಗಿ ವಲಯದಲ್ಲಿ ಹೊಸ ಬ್ಯಾಂಕ್ಗಳ ಸ್ಥಾಪನೆಗೂ ನಿರ್ಬಂಧ ಇರದಿರಲಿ. ವಿದೇಶಿ ಬ್ಯಾಂಕುಗಳ ಕಲಾಪಕ್ಕೂ ಅಡಚಣೆ ಬೇಡ. ಆದರೆ ಎಲ್ಲವೂ ಸಮಾನಾವಕಾಶ ಪಡೆದು ಚಟುವಟಿಕೆಯಲ್ಲಿ ನಿರತವಾಗುವಂತಾಗಲಿ ಎಂಬುದು ಸಮಿತಿಯ ಆಶಯ. ಹೊಸ ಶಾಖೆಗಳನ್ನು ತಡೆಯಲಾಗಲಿ, ಇರುವುದನ್ನು ಮುಚ್ಚಲಾಗಲಿ ಪರವಾನಗಿ ಅಥವಾ ಒಪ್ಪಿಗೆ ಬೇಕಾದುದಿಲ್ಲ ಎಂದೂ ಸಮಿತಿ ಹೇಳುತ್ತದೆ. ಸರ್ಕಾರದ ಅತಿಯಾದ ಮಧ್ಯಪ್ರವೇಶದಿಂದ ಹಾಗೂ ರಾಜಕೀಯ ಒತ್ತಡಗಳಿಂದಾಗಿ ದಕ್ಷತೆ, ಲಾಭಪ್ರದತೆ ಹಾಗೂ ಚೈತನ್ಯಶೀಲತೆಯನ್ನು ಬಹುತೇಕ ಕಳೆದುಕೊಂಡಿರುವ ಸರ್ಕಾರಿ ವಲಯದ ಬ್ಯಾಂಕುಗಳು ಈ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ಸೆಣಸಲಾದೀತೆ ಎಂಬುದು ಸಂದೇಹ. ಅನಾರ್ಥಿಕವಾದ ಹಾಗೂ ಚೈತನ್ಯರಹಿತವಾದ ಅನೇಕ ಶಾಖೆಗಳ ಭಾರ ಅವುಗಳ ಬೆನ್ನಿಗೆ ಬಿದ್ದಿದೆ. ಹೀಗಾಗಿ ಕ್ರಮೇಣ ಸರ್ಕಾರಿ ವಲಯದ ಬ್ಯಾಂಕುಗಳು ಕ್ರಿಯಾಹೀನವಾಗಿ ಕ್ಷೀಣಿಸತೊಡಗಿದರೆ ಆಶ್ಚರ್ಯವಿಲ್ಲ.
ರಾಷ್ಟ್ರೀಕರಣವನ್ನು ಅಂತ್ಯಗೊಳಿಸಲು ದೇಶದಲ್ಲಿರುವ ವ್ಯಾಪಕ ವಿರೋಧದ ದೃಷ್ಟಿಯಿಂದ ಈ ಉಪಾಯವನ್ನು ಯೋಚಿಸಲಾಗಿದೆ ಎಂಬ ಟೀಕೆ ಕಟುವೆನಿಸಬಹುದಾದರೂ ಹಾಗೆ ಭಾವಿಸಲು ಅವಕಾಶ ಇದೆಯೆನ್ನಬಹುದು. ಈಗಾಗಲೇ ಖಾಸಗಿ ವಲಯದ ಬ್ಯಾಂಕುಗಳನ್ನು ವಶೀಕರಿಸಿಕೊಳ್ಳಲು ದೊಡ್ಡ ದೊಡ್ಡ ಉದ್ಯಮಪತಿಗಳಲ್ಲಿ ಮೇಲಾಟ ನಡೆದಿದೆ ಎಂದು ವರದಿಯಾಗಿದೆ. ಖಾಸಗಿ ವಲಯದಲ್ಲಿ ಹೊಸ ಬ್ಯಾಂಕುಗಳನ್ನು ಸ್ಥಾಪಿಸಲೂ ಯತ್ನ ನಡೆಸಲಾಗುತ್ತಿದೆ. ಬ್ಯಾಂಕಿಂಗ್ ಸಂಸ್ಥೆಗಳು ಪಟ್ಟಭದ್ರ ಹಿತಗಳ ಕೈಗೂಸಾಗಬಾರದೆಂಬ ಉದ್ದೇಶದಿಂದಲೇ ಭಾರತದಲ್ಲಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸಲಾಯಿತು. ಈಗ ಆ ಉದ್ದೇಶ ವಿಫಲಗೊಳ್ಳಬಹುದು. ಪಟ್ಟಭದ್ರ ಹಿತಗಳ ಕೈಗೆ ಬ್ಯಾಂಕಿಂಗ್ ಉದ್ಯಮ ಸಿಗದಂತೆ ನೋಡಿಕೊಳ್ಳಲಾಗುವುದೆಂದು ಸರ್ಕಾರ ಹೇಳಿದರೂ ಅದನ್ನು ತಡೆಹಿಡಿಯುವುದು ಕಷ್ಟವಾದೀತು. ನಾಲ್ಕು ಸ್ತರಗಳ ವ್ಯವಸ್ಥೆ. ಈಗ ಅಸ್ತಿತ್ವದಲ್ಲಿರುವ ರಾಷ್ಟ್ರೀಕೃತ ಬ್ಯಾಂಕುಗಳ ಸಂಖ್ಯೆ ಅತಿಯೆನಿಸಿದೆ. ಅವುಗಳ ಶಾಖಾಜಾಲ ಅಡ್ಡಾದಿಡ್ಡಿ ಬೆಳೆದಿದೆ. ಅವನ್ನು ಸುವ್ಯವಸ್ಥಿತಗೊಳಿಸಬೇಕೆಂಬುದು ನರಸಿಂಹಂ ಸಮಿತಿಯ ಸಲಹೆ. ದೇಶದಲ್ಲಿ 8-10 ರಾಷ್ಟ್ರೀಕೃತ ಬ್ಯಾಂಕುಗಳಿರಲಿ. ಇವು ತಮ್ಮ ಶಾಖೆಗಳೊಂದಿಗೆ ಸಾರ್ವತ್ರಿಕವಾಗಿ ಬ್ಯಾಂಕಿಂಗ್ ವ್ಯವಹಾರದಲ್ಲಿ ತೊಡಗಿರಲಿ. ಸ್ಥಳೀಯ ಬ್ಯಾಂಕುಗಳ ಕಲಾಪಗಳು ಆಯಾ ನಿಶ್ಚಿತ ಪ್ರದೇಶಗಳಿಗೆ ಸೀಮಿತವಾಗಿರಬೇಕು. ಈಗ ಬ್ಯಾಂಕುಗಳ ಗ್ರಾಮೀಣ ಶಾಖೆಗಳು ಲಾಭದಾಯಕವಾಗಿಲ್ಲ, ಅವುಗಳಿಗೆ ಜೀವಂತಿಕೆಯಿಲ್ಲ. ಆದ್ದರಿಂದ ಅವು ಗ್ರಾಮೀಣ ಕಲಾಪಗಳನ್ನು ಬಿಟ್ಟುಕೊಡಬೇಕು. ಗ್ರಾಮೀಣ ಬ್ಯಾಂಕಿಂಗಿಗಾಗಿ ಅವು ಸಹಾಯಕ ಬ್ಯಾಂಕಿಂಗ್ ಸಂಸ್ಥೆಗಳನ್ನು ಸ್ಥಾಪಿಸಬಹುದು. ಅವಕ್ಕೆ ನಿಗದಿಯಾದ ಕ್ಷೇತ್ರಗಳಿರಲಿ. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸ್ಥಳೀಯ ಸ್ವರೂಪವನ್ನೂ ವಾಣಿಜ್ಯ ಬ್ಯಾಂಕುಗಳ ಸಂಘಟನಾತ್ಮಕ ಹಾಗೂ ನಿರ್ವಹಣಾತ್ಮಕ ಕೌಶಲವನ್ನೂ ಸಮನ್ವಯಿಸಿಕೊಂಡ ಗ್ರಾಮೀಣ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ವಿಕಾಸಗೊಳಿಸಬೇಕು ಎಂಬುದು ಸಮಿತಿಯ ಸಲಹೆ. ಒಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಸ್ವರೂಪ ಹೊಂದಿದ 3-4 ದೊಡ್ಡ ಬ್ಯಾಂಕುಗಳು, ರಾಷ್ಟ್ರೀಯ ವ್ಯಾಪ್ತಿಯ 8-10 ಬ್ಯಾಂಕುಗಳು, ಸ್ಥಳೀಯ ಬ್ಯಾಂಕುಗಳು, ಗ್ರಾಮೀಣ ಬ್ಯಾಂಕುಗಳು, ಹೀಗೆ ನಾಲ್ಕು ಸ್ತರಗಳಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯ ಸಂರಚನೆಯಾಗಬೇಕು ಎಂಬುದು ಸಮಿತಿಯ ಅಭಿಪ್ರಾಯ. ಮಾರುಕಟ್ಟೆಗೆ ಮಿಡಿತ. ಬ್ಯಾಂಕುಗಳ ನಿಧಿಗಳು ಫಲಪ್ರದವಾಗಿ ವಿನಿಯೋಗವಾಗಬೇಕಾದರೆ ಅವನ್ನು ಬಿಗಿದಿರುವ ಮೀಸಲು ನಿಯಮಗಳನ್ನು ಸಡಿಲಗೊಳಿಸಬೇಕೆಂಬುದನ್ನು ಸಮಿತಿ ಮನಗಂಡಿದೆ. ಈಗಿರುವ ನಗದು ಮೀಸಲು ಅನುಪಾತ ಕ್ಯಾಶ್ ರಿಸರ್ವ್ ರೇಷಿಯೋ ಮತ್ತು ಪರಿನಿಯತ ದ್ರವತ್ವ ಅನುಪಾತಗಳು ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಬಲು ಹೆಚ್ಚು. ಇವನ್ನು ಇಳಿಸಬೇಕು. ಆಗ ಬ್ಯಾಂಕುಗಳಿಗೆ ಹೆಚ್ಚು ನಿಧಿ ಒದಗಿ ಬರುತ್ತದೆ. ಸರಕಾರ ತನಗೆ ಸಾಲದ ಅಗತ್ಯ ಇದ್ದಾಗಲೆಲ್ಲ ಬ್ಯಾಂಕುಗಳ ಪರಿನಿಯತ ದ್ರವತ್ವ ಅನುಪಾತವನ್ನು ಹೆಚ್ಚಿಸುತ್ತಾ ಹೋಗಿದೆ. ಬ್ಯಾಂಕುಗಳು ತಮಗೆ ಬಂದ ಠೇವಣಿ ಹಣದಲ್ಲಿ 38.5%ರಷ್ಟನ್ನು ಸರಕಾರಿ ಪತ್ರಗಳಲ್ಲಿ ತೊಡಗಿಸಬೇಕೆಂಬ ಹಾಗೂ 15%ರಷ್ಟನ್ನು ನಗದು ಮೀಸಲಾಗಿ ಇಡಬೇಕು ಎಂಬ ನಿಯಮಗಳಿಂದಾಗಿ ಬ್ಯಾಂಕುಗಳ ಬಳಿ ಉಳಿಯುತ್ತಿದ್ದ ಠೇವಣಿ ಹಣ ಅರ್ಧಕ್ಕಿಂತ ಕಡಿಮೆ. 40%ರಷ್ಟನ್ನು ಆದ್ಯತಾ ವಲಯಗಳಿಗೆ ನೀಡಬೇಕೆಂಬ ನಿಯಮ ಬೇರೆ. ಈ ನಿರ್ದೇಶಿತ ಉದುರಿಯು ಡೈರೆಕ್ಟೆಡ್ ಕ್ರೆಡಿಟ್ ಲಾಭಪ್ರದವಲ್ಲ. ಹೀಗಾಗಿ ಬ್ಯಾಂಕುಗಳು ನಷ್ಟ ಅನುಭವಿಸುತ್ತಾ ಬಂದಿವೆ. ನಿರ್ದೇಶಿತ ಉದರಿಯನ್ನೂ ಸಾಮಾಜಿಕ ಸಾಲ ನೀಡಿಕೆಯನ್ನೂ ಸೋಷಿಯಲ್ ಲೆಂಡಿಂಗ್ ಕ್ರಮೇಣ ಇಳಿಸಬೇಕೆಂಬುದು ಸಮಿತಿಯ ಸಲಹೆ. ಬಡ್ಡಿ ವ್ಯವಸ್ಥೆಯ ಗಡಸುತನವನ್ನು ತೊಡೆದುಹಾಕಿ ಮಾರುಕಟ್ಟೆಗೆ ತಕ್ಕಂತೆ ದುಡಿಯಬೇಕೆಂಬುದಾಗಿಯೂ ಅದು ಸೂಚಿಸಿದೆ. ಬ್ಯಾಂಕುಗಳ ಬಂಡವಾಳ ತಳ ಸುಭದ್ರವಾಗಬೇಕು. ಅವುಗಳ ಆಸ್ತಿ ಹೊಣೆ ಪಟ್ಟಿ ಪಾರದರ್ಶಕವಾಗಿರಲಿ. ಅವುಗಳ ಕರಡು ಋಣವನ್ನು ತೊಡೆದು ಹಾಕಲು ಆಸ್ತಿ ಹೊಂದಾಣಿಕೆ ನಿಧಿಯೊಂದಿರಲಿ ಎಂದೆಲ್ಲ ಸಮಿತಿ ಆಶಿಸುತ್ತದೆ. ಅಪಾಯಗಳು. ನರಸಿಂಹಂ ಸಮಿತಿಯ ವರದಿ ಮೇಲುನೋಟಕ್ಕೆ ಚೊಕ್ಕ, ಚೆನ್ನ, ಸರಳ, ಸುಸೂತ್ರ, ನಿರ್ದಿಷ್ಟ. ಆದರೆ ಸರಕಾರದ ಹೊಸ ಆರ್ಥಿಕ ನೀತಿಯ ಜಾರಿಯ ತರಾತುರಿಯ ಸಂದರ್ಭದಲ್ಲಿ ವಿಶ್ವ ಬ್ಯಾಂಕ್ ಹಾಗೂ ಹಣನಿಧಿಗೆ ಸರ್ಕಾರದ ಕಾಳಜಿಯನ್ನು ಸಾಬೀತುಪಡಿಸಬೇಕೆಂಬ ಆತುರದಲ್ಲಿ ಕೇವಲ 3 ತಿಂಗಳುಗಳಲ್ಲಿ ಇದನ್ನು ರಚಿಸಲಾಯಿತೆಂದು ಬ್ಯಾಂಕ್ ಉದ್ಯೋಗಿಗಳ ಸಂಘಗಳ ಆರೋಪ. ಬ್ಯಾಂಕ್ ರಾಷ್ಟ್ರೀಕರಣವನ್ನು ರದ್ದುಗೊಳಿಸುವುದಿಲ್ಲವೆಂದೇನೋ ಸರಕಾರ ಹೇಳಿದೆ. ಆದರೆ ಇನ್ನು ಮುಂದೆ ಯಾವುದೇ ಬ್ಯಾಂಕಿನ ರಾಷ್ಟ್ರೀಕರಣವಾಗಬಾರದೆಂಬ, ಖಾಸಗಿ ಹಾಗೂ ವಿದೇಶಿ ಬ್ಯಾಂಕುಗಳ ವಿಸ್ತರಣೆಗೆ ಅವಕಾಶ ಇರಲೆಂಬ ಸೂಚನೆಯಿಂದ ರಾಷ್ಟ್ರೀಕರಣದ ಪ್ರಭಾವವನ್ನು ತಗ್ಗಿಸುವ ಹುನ್ನಾರ ನಡೆದಿದೆಯೆಂದು ಅವುಗಳ ಅಸಮಾಧಾನ. ಗ್ರಾಮೀಣ ಹಾಗೂ ಇತರ ಬ್ಯಾಂಕುಗಳನ್ನು ಪ್ರತ್ಯೇಕಿಸುವ ಮೂಲಕ ಗ್ರಾಮ ಪಟ್ಟಣಗಳೆಂಬ ವಿಭಜನೆಯ ಗೋಡೆಯ ನಿರ್ಮಾಣ ಆತಂಕಕಾರಿ. ಸಾಮಾಜಿಕ ಸಾಲ ನೀಡಿಕೆಯ ಪ್ರಮಾಣವನ್ನು ಇಳಿಸಬೇಕೆಂಬ ಸೂಚನೆ ನಮ್ಮ ಅಭಿವೃದ್ಧಿ ಪ್ರಕ್ರಿಯೆಗೆ ಅಡ್ಡಿ ಉಂಟು ಮಾಡುತ್ತದೆ. ರಾಷ್ಟ್ರೀಕರಣದ ಉದ್ದೇಶವೇ ಇದರಿಂದ ವಿಫಲಗೊಳ್ಳುತ್ತದೆ. ಬ್ಯಾಂಕುಗಳಿಗೆ ನೇಮಕಾತಿಗಾಗಿ ಬ್ಯಾಂಕಿಂಗ್ ನೇಮಕಾತಿ ಮಂಡಳಿ ಇರಬಾರದೆಂಬುದೂ ಉದ್ಯೋಗಿ ವಲಯಗಳಿಗೆ ಒಪ್ಪಿಗೆಯಿಲ್ಲ. ಬ್ಯಾಂಕುಗಳ ರಾಷ್ಟ್ರೀಕರಣವನ್ನು ರದ್ದುಪಡಿಸದಿದ್ದರೂ ಅವುಗಳಲ್ಲಿ ಸರಕಾರದ ಬಂಡವಾಳವನ್ನು ತೆಳುಗೊಳಿಸುತ್ತಾ ಹೋಗುವುದರಿಂದ ಸರ್ಕಾರಿ ಸ್ವಾಮ್ಯವೆಂಬುದು ಕೇವಲ ನಾಮಕಾವಾಸ್ತೆಯಾಗಬಹುದು. ಉದ್ಯೋಗಿ ಸಂಘಗಳು ಇವನ್ನೆಲ್ಲ ವಿರೋಧಿಸುತ್ತವೆ. ಬಹುರಾಷ್ಟ್ರೀಯ ಸಂಸ್ಥೆಗಳ ಒತ್ತಡಕ್ಕೆ ಮಣಿದು ದೇಶದ ಹಿತಗಳನ್ನು ಅವಕ್ಕೆ ಒಪ್ಪಿಸಲಾಗಿದೆ ಎಂಬ ಅಸಮಾಧಾನ ಹಬ್ಬಿದೆ.
ಆಧುನಿಕೀಕರಣ, ಕಂಪ್ಯೂಟರೀಕರಣದ ಹೆಸರಿನಲ್ಲಿ ಉದ್ಯೋಗಗಳನ್ನು ಕಡಿಮೆ ಮಾಡುವ ಪ್ರವೃತ್ತಿಗೂ ಹೆಚ್ಚಿನ ಇಂಬು ದೊರಕುವುದೆಂಬ ಅಂಜಿಕೆ ಅವಕ್ಕೆ. ರಾಷ್ಟ್ರೀಕೃತ ಬ್ಯಾಂಕುಗಳನ್ನು ಸುರಕ್ಷಗೊಳಿಸಬೇಕು. ಅವುಗಳ ಉತ್ಪಾದಕತೆಯನ್ನೂ ಲಾಭಪ್ರದತೆಯನ್ನೂ ಹೆಚ್ಚಿಸಬೇಕು. ಅಸ್ವಸ್ಥತೆಯನ್ನು ನಿವಾರಿಸಬೇಕು ಎಂಬುದರ ಬಗ್ಗೆ ಭಿನ್ನಾಭಿಪ್ರಾಯವಿಲ್ಲ. ರಾಷ್ಟ್ರೀಕರಣದಿಂದ ಬ್ಯಾಂಕುಗಳ ಸ್ವಾಮ್ಯವನ್ನು ಸರಕಾರ ಪಡೆದುಕೊಳ್ಳುವುದರ ಜೊತೆಗೆ ಅವುಗಳ ಕಲಾಪಗಳಲ್ಲಿ ಹಸ್ತಕ್ಷೇಪ ನಡೆಸಿದ್ದು ತಪ್ಪು. ರಾಜಕೀಯ ಒತ್ತಡಗಳಿಗೆ ಬ್ಯಾಂಕುಗಳು ಒಳಗಾಗುವಂತಾದ್ದು ದುರದೃಷ್ಟಕರ. ಅವುಗಳಿಗೆ ಸ್ವಾಯತ್ತತೆ ನೀಡಿ ಸಂಸತ್ತಿಗೆ ಅವು ಹೊಣೆಯಾಗಿರುವಂತೆ ಮಾಡಬಹುದಿತ್ತು. ರಿಸರ್ವ್ ಬ್ಯಾಂಕ್, ಸರಕಾರ ಹೀಗೆ ಎರಡು ಬಗೆಯ ಯಜಮಾನಿಕೆಗಳಿಗೆ ಅದು ಒಳಪಡುವಂತಾಗಬಾರದಿತ್ತು. ನರಸಿಂಹಂ ಸಮಿತಿ ಈ ಬಗ್ಗೆಯೂ ವಿಚಾರ ಹರಿಸಿದೆ. ರಿಸರ್ವ್ ಬ್ಯಾಂಕಿನ ನೇತೃತ್ವದಲ್ಲಿ ಉಸ್ತುವಾರಿ ಸಮಿತಿಯೊಂದು ಇರಬೇಕೆಂದು ಸಲಹೆ ಮಾಡಿದೆ. ಬಹುಶಃ ಇದು ಸ್ವಾಗತಾರ್ಹವೆನಿಸಿತು. ನರಸಿಂಹಂ ಸಮಿತಿಯ ಸಲಹೆಗಳನ್ನು ಉದ್ಯೋಗಿಗಳ ಸಂಘಗಳೊಂದಿಗೆ ಸಮಾಲೋಚಿಸದೆ ಜಾರಿಗೆ ತರುವುದಿಲ್ಲ ಎಂದು ಹಣಕಾಸು ಮಂತ್ರಿ ಭರವಸೆ ನೀಡಿದ್ದಾರೆ. ಪರಿನಿಯತ ದ್ರವತ್ವ ಅನುಪಾತವನ್ನು ಇಳಿಸುವ ಮತ್ತು ಬಡ್ಡಿದರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡುವ ಕ್ರಮಗಳನ್ನು ಬಿಟ್ಟರೆ ಸಮಿತಿಯ ಸಲಹೆಗಳನ್ನು ಜಾರಿಗೊಳಿಸಲು ಯತ್ನಿಸಿಲ್ಲ ಎಂದಿದ್ದಾರೆ. ಸರಕಾರ ಎಲ್ಲ ವರ್ಗಗಳನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೂಲಂಕಷವಾದ ಪರೀಕ್ಷೆ ಹಾಗೂ ಸಮಾಲೋಚನೆ ನಡೆಸಿದ ಅನಂತರವೇ ಸರ್ವಜನಕ್ಕೆ ಹಿತಕರವಾಗುವ ರೀತಿಯಲ್ಲಿ ಬ್ಯಾಂಕಿಂಗ್ ಹಾಗೂ ಹಣಕಾಸು ವ್ಯವಸ್ಥೆಯನ್ನು ಪುನಃ ಸಂರಚಿಸುವ ಯತ್ನ ನಡೆಸುವುದೆಂದು ಆಶಿಸಬೇಕಾಗಿದೆ.